ಎಸ್ ರಮೇಶ್ ಬಾಬು ಅವರೇ, ವಿದೇಶಾಂಗ ಇಲಾಖೆ ಅಧಿಕೃತ ಹೇಳಿಕೆ ಇದೆ, ಅಧಿಕೃತ ಸ್ಟ್ಯಾಂಡ್ ಇದೆ, ಇದರಲ್ಲಿ ಮೂರನೇ ದೇಶ ಯಾವುದೂ ಇನ್ವಾಲ್ವ್ ಆಗಿಲ್ಲ ಅಂತ ಟ್ರಂಪ್ ಹೇಳಿದಾರಲ್ಲ.
ಬಹುತೇಕ
ಪ್ರಿಯಾಂಕ್ ಖರ್ಗೆ ಅವರಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರು. ಅಲ್ಲಿ ನೋಡಿದರೆ ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಪಾಕಿಸ್ತಾನದ ಸಂಸತ್ನಲ್ಲಿ ಹೇಳ್ತಾ ಇದ್ದಾರಲ್ಲ, ನಾವು ಗೆದ್ದಿದ್ದೀವಿ ಅಂತ, ಏನಿದ್ರ ಅರ್ಥ ಅಂತಾರೆ ಅವರು.
ಈ ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳಿದ್ರು, ಹರಿಪ್ರಸಾದ್ ಅವರು ಏನು ಹೇಳಿದ್ರು ಅಲ್ಲ, ದೇಶದ ಗೌರವವನ್ನು ಎಲ್ಲಿ ತಂದಿಟ್ಟಿದ್ದಾರೆ ಮೋದಿನವರು ಅಂತಕ್ಕಂಥದ್ದು ಇರೋಂಥ ಪ್ರಶ್ನೆ. ಅದು ಬೇರೆ ಬೇರೆ ಮಾತುಗಳಲ್ಲಿ ತಿರುಗಿಸಿ ಮಾತಾಡೋದ್ರಿಂದ ಅರ್ಥ ಇಲ್ಲ. ಪ್ರಶಾಂತ್ ನಾಥರವರು, ರವೀಂದ್ರ ರೇಷ್ಮೆ ಅವರು ಹೇಳಿದಂಥದ್ದು ವೈಯಕ್ತಿಕವಾಗಿ ನಾವು ಇಲ್ಲಿ ಡೊನಾಲ್ಡ್ ಟ್ರಂಪ್ ಏನು ಮಾಡ್ತಾರೆ ಅಲ್ಲ, ನರೇಂದ್ರ ಮೋದಿಯವರು ವೈಯಕ್ತಿಕ ವಿಚಾರ ಅಲ್ಲ, ಭಾರತದ ಪ್ರಧಾನಿ ಹೆಂಗೆ ನಡ್ಕೋತಾ ಇದ್ದಾರೆ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಈ ದೇಶದಲ್ಲಿ ದೇಶ, ನೆಲ, ಜಲ, ಭಾಷೆ, ಧರ್ಮ ಇವೆಲ್ಲ ಭಾವನಾತ್ಮಕ ವಿಚಾರಗಳು. ಅವತ್ತು 22ನೇ ತಾರೀಕು ಪಹಲ್ಗಾಮ್ ಘಟನೆ ಆದ ನಂತರ ಮಲ್ಲಿಕಾರ್ಜುನ್ ಖರ್ಗೆರವರು ಮೊದಲು ಪ್ರೆಸ್ ಮೀಟ್ ಮಾಡಿದ್ದು ಬೆಂಗಳೂರಲ್ಲಿ. ಅವರೊಂದು ಮಾತನ್ನು ಹೇಳಿದ್ರು, ನನ್ನ ಮಗ ಆಸ್ಪತ್ರೆಯಲ್ಲಿದ್ದಾನೆ, ಬೇರೆ ಬೇರೆ ಕಾರಣಕ್ಕೆ ನಾನು ಇವತ್ತು ಆಸ್ಪತ್ರೆಗೆ ಹೋಗಬೇಕಾಯಿತು, ನನಗೆ ಮನೆ ವಿಚಾರಕ್ಕಿಂತ ದೇಶ ಪ್ರಮುಖ, ಹಾಗಾಗಿ ದೇಶದ ವಿಷಯದಲ್ಲಿ ನಾನು ಫಸ್ಟ್ ನಿಂತ್ಕೋತೇನೆ, ನಾನು ಪ್ರಧಾನಮಂತ್ರಿಗಳ ಜೊತೆಗೆ ನಾನು ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಜೊತೆ ನಾವು ಇರ್ತೇವೆ, ಇಮ್ಮಿಡಿಯೇಟ್ ಏನು ಬೇಕೋ ತೀರ್ಮಾನ ತಗೊಳ್ಳಿ, ನಿಮ್ಮೆಲ್ಲ ತೀರ್ಮಾನಕ್ಕೆ ನಮ್ಮ ಬೆಂಬಲ ಇದೆ ಅನ್ನೋ ಮಾತನ್ನು ಖರ್ಗೆರವ್ರು ಹೇಳಿದ್ರು. ಖರ್ಗೆರವ್ರದ್ದು ಅದು ಅವ್ರ ವಾಯ್ಸಲ್ಲ, ಇದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ವಾಯ್ಸು. ದೇಶದ ಸಮಗ್ರತೆ, ಸಾರ್ವಭೌಮತೆ ವಿಚಾರ ಬಂದಂಥ ಸಂದರ್ಭದಲ್ಲಿ ಭಾರತ ಅನುಸರಿಸ್ಕೊಂಡು ಬಂದಿರತಕ್ಕಂಥ ವಿದೇಶಾಂಗ ನೀತಿಗೆ ಅನುಗುಣವಾಗಿ, ಅದರ ಜೊತೆಯಲ್ಲಿ ವಿಶ್ವಸಂಸ್ಥೆ ಮೊದಲು ಮತ್ತು ಎರಡನೇ ಮಹಾಯುದ್ಧ ಆದ ನಂತರ ತಗೊಂಡಿರ್ತಕ್ಕಂಥ ತೀರ್ಮಾನಗಳಿಗೆ ಅನುಗುಣವಾಗಿ ಒಂದು ದೇಶದ ವ್ಯವಹಾರದಲ್ಲಿ ಮತ್ತೊಂದು ದೇಶ ತಲೆ ಹಾಕೋದಕ್ಕೆ ಅವಕಾಶ ಇಲ್ಲ. It is a settled law. ನೀವು ಭಾರತದ ವಿಚಾರ ಇರ್ಬೋದು, ಅಮೇರಿಕಾ ವಿಚಾರ ಇರ್ಬೋದು, ಅಥವಾ ಇಲ್ಲೆಲ್ಲೋ ಉಕ್ರೇನ್ ಇರ್ಬೋದು, ರಷ್ಯಾ ಇರ್ಬೋದು, ಮತ್ತೊಂದು ಇರ್ಬೋದು, ಇದೆಲ್ಲ ಆಯಾ ದೇಶಕ್ಕೆ ಸಂಬಂಧಪಟ್ಟಂಥ ವಿಚಾರ.
ಹೌದು,
ಇವತ್ತು ಪ್ರಶ್ನೆ ಬಂದಿರತಕ್ಕಂಥದ್ದು ಹಲವಾರು ವಿಚಾರಗಳು ನಮಗೆ ಇವತ್ತು ಏನೋ ಒಂದು ಪಾಕಿಸ್ತಾನದ ಮೇಲೆ ನಾವು ಯುದ್ಧ ಮಾಡ್ತೀವಿ ಅನ್ನೋದಕ್ಕಿಂತ ಉಗ್ರವಾದಿಗಳನ್ನ ನಿರ್ನಾಮ ಮಾಡಬೇಕು ಅಂತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಒಂದು ನಾಡಿಮಿಡಿತ ಆಗಿತ್ತು. ಅದಕ್ಕೆ ಪೂರ್ವಕವಾಗಿ ಮೋದಿರವರು ಅನೇಕ ಹೇಳಿಕೆಗಳನ್ನ ಕೊಟ್ಟರು. ಅವರ ಹೇಳಿಕೆಗಳು ನಮಗೆ ಎಲ್ರಿಗೂ ಒಂಥರ ಸ್ಪಿರಿಟು. ಬಹುತೇಕ ನಮ್ಮ ಪ್ರಧಾನಮಂತ್ರಿ ನಾಟ್ ನರೇಂದ್ರ ಮೋದಿ, ಈ ದೇಶದ ಪ್ರಧಾನಮಂತ್ರಿ ಒಂದು ಖಡಕ್ಕಾದ ತೀರ್ಮಾನವನ್ನು ತಗೊಂಡಿದ್ದಾರೆ, ಈ ಸಲ ಉಗ್ರವಾದಿಗಳನ್ನ ಬಲಿಯಾಗ್ತಾರೆ ಅನ್ನೋ ವಿಚಾರ ಎಲ್ಲರ ಮನಸ್ಸಲ್ಲಿ ಬಂದಿತ್ತು. ಆದರೆ ಇವತ್ತು ನಡೆದಿರ್ತಕ್ಕಂಥ ಘಟನೆಗಳು ಅದಕ್ಕೆ ವಿಮುಖವಾಗೋ ರೀತಿಯಲ್ಲಿ, ಭಾರತದ ವಿದೇಶಾಂಗ ನೀತಿಗೆ ಮಸಿ ಬಳಿಯೋ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ನಾವೆಲ್ಲ ತಲೆ ತಗ್ಸುವಂಥ ವಿಚಾರ.
ಆಗಲೇ ರೇಷ್ಮೆ ಅವರು ಮಾತಾಡ್ತಾ ಹೇಳಿದ್ರು, ಟ್ರಂಪ್ ಅವರು ಟ್ವೀಟ್ ಮಾಡಿದ್ರು. Trump as a president of America, ಇಲ್ಲಿ ನೋಡಿ ಕೆಲವು ವಿಚಾರಗಳು ಎಲ್ರಿಗೂ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಮೋದಿರವರು ಮೊನ್ನೆ ಭಾಷಣ ಮಾಡೋದಕ್ಕಿಂತ ಮುಂಚೆ 4 ಅವರ್ಸ್ ಮುಂಚೆ ಟ್ರಂಪ್ ಅವರು ಟ್ವೀಟ್ ಮಾಡ್ತಾರೆ, ನಾನು ವ್ಯಾಪಾರದ ಬೆದರಿಕೆ ಒಡ್ಡಿ ಎರಡು ದೇಶಗಳನ್ನ ಒಪ್ಪಿಸಿದ್ದೇನೆ ಅಂತೇಳಿ. ಅದು ಇಲ್ಲಿರ್ತಕ್ಕಂಥ ಪ್ರಶ್ನೆ. ಒಬ್ಬ ಅಮೇರಿಕಾ ಅಧ್ಯಕ್ಷರು ಭಾರತದ ತೀರ್ಮಾನಕ್ಕೆ ಪ್ರಭಾವ ಬೀರ್ತೀನಿ, ಏನೋ ನಿಮಗೆ ಅಮೇರಿಕದಿಂದ ಆ ರೀತಿ ಮಾಡ್ತೀನಿ ಈ ರೀತಿ ಮಾಡ್ತೀನಿ ಅಂತ ಹೇಳೋಂಥ ಸಂದರ್ಭದಲ್ಲಿ ಅದು ಸರಿನೋ ತಪ್ಪು ಅಂತ ಯಾರು ಕ್ಲಾರಿಫಿಕೇಷನ್ ಕೊಡಬೇಕಾಗಿದ್ದಂಥದ್ದು?
ವಿದೇಶಾಂಗ ಇಲಾಖೆ.
ವಿದೇಶಾಂಗ ಇಲಾಖೆ as well as prime minister. ಇಲ್ಲಿ ಅಮೇರಿಕಾ ಅಧ್ಯಕ್ಷರು ಮಾತಾಡ್ಬೇಕಾದ್ರೆ ಅಮೇರಿಕಾ ಅಧ್ಯಕ್ಷ ಹೇಳಿದ್ರೆ ತಪ್ಪು ಅಂತ ವಿದೇಶಾಂಗ ಇಲಾಖೆ ಹೇಳಕ್ಕೆ ಬರಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳಬೇಕು. It is the settled law. ಈ ದೇಶದಲ್ಲಿ ವಿದೇಶಾಂಗ ಬೇರೆ ಬೇರೆ ಸಂದರ್ಭದಲ್ಲಿ ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ನೇಪಾಳ ಇರ್ಬೋದು, ಅಥವಾ ಶ್ರೀಲಂಕಾ, ಸಾರಿ ನೇಪಾಳ ಅಲ್ಲ ಶ್ರೀಲಂಕಾ ವಿಚಾರಗಳು ಇರ್ಬೋದು, ಇವೆಲ್ಲ ಸಂದರ್ಭಗಳಲ್ಲಿ ಘರ್ಷಣೆಗಳಾದಂಥ ಸಂದರ್ಭದಲ್ಲಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ಸಾರ್ವಜನಿಕವಾಗಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಪ್ರಧಾನಮಂತ್ರಿಗಳು. ಇವತ್ತು ನಾವೇನೋ ಸಿಮ್ಲಾ ಒಪ್ಪಂದ ಮಾತಾಡ್ತಾ ಇದ್ದೀವಿ, ಇವತ್ತು ಇಂದಿರಾ ಗಾಂಧಿಯವರ ವಿಚಾರವನ್ನೇನು ಪ್ರಸ್ತಾಪ ಮಾಡ್ತಾ ಇದ್ದೀವಿ, ಅದಕ್ಕೆ ಮುಂಚೆ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ತಾಷ್ಕೆಂಟ್ ಒಪ್ಪಂದ ಏನು ಮಾಡಿಕೊಂಡ್ರು, ಇವೆಲ್ಲ ಯಾರು ಮಾಹಿತಿ ಕೊಟ್ಟಂಥವ್ರು, ಯಾರು ಮಾತಾಡೋಂಥವ್ರು? ಸರ್ಕಾರ ಪಕ್ಷ ಯಾವುದೇ ಇರಲಿ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ಅವರದೇ ಆದಂಥ ಘನತೆ ಇದೆ, ಗೌರವ ಇದೆ. ಅವರು ಇಡೀ ಭಾರತ ದೇಶದ ಜನನ ರೆಪ್ರೆಸೆಂಟ್ ಮಾಡ್ತಾರೆ. Is going to represent all. ನಾನು ಕಾಂಗ್ರೆಸ್ ಇದ್ದೀನೋ, BJP ಇದ್ದೀನೋ, ಕಮ್ಯುನಿಸ್ಟ್ ಪಾರ್ಟಿ ಇದ್ದೀನೋ ಅಲ್ಲ ಪ್ರಶ್ನೆ ಅಲ್ಲ. ಇಡೀ ದೇಶನ ರೆಪ್ರೆಸೆಂಟ್ ಮಾಡೋಂಥವ್ರು ಪ್ರಧಾನಮಂತ್ರಿಗಳು. ಒಬ್ಬ ಅಮೇರಿಕಾ ಅಧ್ಯಕ್ಷ ನಾನು ಬೆದರಿಸ್ಬಿಟ್ಟು ಇಂಡಿಯಾನ ಒಪ್ಪಿಸ್ತೆ ಅಂತ ಹೇಳ್ತಾರೆ ಅಂದರೆ ಅದಕ್ಕೆ ಉತ್ತರ ಕೊಡಬೇಕಾದ್ರೆ ಯಾರು? ಇದುವರೆಗೆ ಈ ಮೊಮೆಂಟ್ವರೆಗೂ ಉತ್ತರವನ್ನು ಕೊಟ್ಟಿಲ್ಲ ಪ್ರಧಾನಮಂತ್ರಿಗಳು. ಅಂದರೆ ಇದು ಭಾಳ shame on the part of the India. ನಾವು ಏನು ನಮ್ಮ ಸಮಗ್ರತೆ, ಇಂಟಿಗ್ರಿಟಿ, ಸಾರ್ವಭೌಮತೆಯನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಅನುಗುಣವಾಗಿ ನೀವು ಪಾಕಿಸ್ತಾನ ಜೊತೆ ಯುದ್ಧ ನಿಲ್ಲಿಸೋದು ಅಥವಾ ಮತ್ತೊಂದು ನೀವು ತೀರ್ಮಾನ ತಗೊಳ್ಳಿ, ಅದಕ್ಕೆ ಅದು ಪ್ರಶ್ನೆ ಅಲ್ಲ. ಆದರೆ ಅಮೇರಿಕದವರು 1971ರಲ್ಲಿ ಏನು ನಾವು ಸಿಮ್ಲಾ ಒಪ್ಪಂದ ಆಯಿತೋ ಆವತ್ತಿನ ಸಂದರ್ಭದಲ್ಲೂ ಸಹ ಇಂದಿರಾ ಗಾಂಧಿಯವರಿಗೆ ಬೆದರಿಕೆ ಹಾಕಂತ ಕೆಲಸ ಮಾಡ್ತು ಅಮೇರಿಕಾ. ಆವತ್ತಿನ ಅಮೇರಿಕಾ ಅಧ್ಯಕ್ಷರು ಅವರು ಮಿಲಿಟ್ರಿ ತಗೊಬಂದು ನಮ್ಮ ಬಾರ್ಡ್ರ್ನಲ್ಲಿ ನಿಲ್ಲಿಸಿದ್ರು ಇನ್ ಸಪೋರ್ಟ್ ಆಫ್ ಪಾಕಿಸ್ತಾನ. ಯಾವತ್ತು ಅಮೇರಿಕಾ ನಮ್ಮ ದೇಶದ ಪರವಾಗಿ ನಿಂತಿದ್ದು? ಒಬಾಮಾ ಬಿನ್ ಲಾಡೆನ್ನು ಉಗ್ರವಾದಕ್ಕೆ ಅನುಗುಣವಾಗಿ ಅಮೇರಿಕಾ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವಾಗಲಿಂದ ಅವರ ನೀತಿ ಮತ್ತು ನಿರೂಪಣೆ ಭಾರತದ ಬಗ್ಗೆ ಬದಲಾವಣೆ ಆಯಿತು. ಅದಕ್ಕೆ ಮುಂಚೆ ಅವರ ಸಂಪೂರ್ಣ ಸಹಕಾರ, ಸಂಪೂರ್ಣ ಬೆಂಬಲ ಪಾಕಿಸ್ತಾನದ ಪರವಾಗಿತ್ತು. ಇವತ್ತು ಬೇರೆ ಬೇರೆ ಕಾರಣಕ್ಕೆ ಇಂಡಿಯಾದ ಕಡೆ ಮುಖ ಮಾಡಿದ್ದಾರೆ ಬಿಟ್ಟರೆ ಪೂರ್ಣ ಪ್ರಮಾಣದಲ್ಲಿ ರೇಷ್ಮೆ ಅವರು ಹೇಳ್ದಂಗೆ ಪಾಕಿಸ್ತಾನದ ಕಡೆ ಅವ್ರಿಗೆ ಒಲವಿರೋ ಅಂಥದ್ದು. ಪಾಕಿಸ್ತಾನನ ಅವರ ಹೇಳಿಕೆಯಲ್ಲಿ ಟ್ವೀಟ್ ಮಾಡ್ತಾ ಹೇಳ್ತಾರೆ, ಇಂಡಿಯಾಕ್ಕೆ ಸಮಬಲವಾಗಿದೆ ಪಾಕಿಸ್ತಾನ, ಎರಡೂ ಸಹ ಅಣುಬಾಂಬನ್ನು ಹೊಂದಿರತಕ್ಕಂಥ ದೇಶಗಳು, ನಾನು ಯುದ್ಧ ತಡೆದ್ಬಿಟ್ಟೆ, ನಾನು ನಿಮ್ಗೆ ವ್ಯಾಪಾರ ಸಪೋರ್ಟ್ ಮಾಡಲ್ಲ ಅಂತ ಹೇಳಿದಕ್ಕೆ ಅವರಿಬ್ಬರು ಬಂದು ನಂಗೆ ಸರೆಂಡರ್ ಆದರು. ಈ ಥರ ಸಂದೇಶ ಬರುವಂಥ ಹೇಳಿಕೆನ ಅಮೇರಿಕಾ ಅಧ್ಯಕ್ಷ ಕೊಟ್ಟಂಥ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಗಳು, ನಾಟ್ ನರೇಂದ್ರ ಮೋದಿ, ಭಾರತದ ಪ್ರಧಾನಮಂತ್ರಿಗಳು ಮೌನಕ್ಕೆ ಶರಣಾಗ್ತಾರೆ ಅಂದರೆ ಏನು ಸಂದೇಶವನ್ನು ಈ ದೇಶಕ್ಕೆ ಕೊಡ್ತಾ ಇದ್ದೀರಾ?
ಏನು ಸಂದೇಶವನ್ನು ನೀವು ಅಲಿಪ್ತ ರಾಷ್ಟ್ರವಾಗಿ, ಭಾರತ ಒಂದು ಅಲಿಪ್ತ ರಾಷ್ಟ್ರ, ಅಲಿಪ್ತ ನೀತಿಗೆ ವಿರುದ್ಧವಾಗಿ ವಿಶ್ವಕ್ಕೆ ಏನು ಸಂದೇಶವನ್ನು ಕೊಡ್ತಾ ಇದ್ದೀರಾ?
ಎಸ್,
ಈಗ ನಾವೀಗ ಇಸ್ರೇಲ್ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದೇವೆ, ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದೇವೆ, ಅದಕ್ಕೆಲ್ಲ ವಿರೋಧ ಮಾಡಿದ್ರು ಅಮೇರಿಕಾ. ನಾವೇನು ಸೊಪ್ಪಾಕಿದವ ಇಂಡಿಯಾ? ಯಾರೇ ಪ್ರಧಾನಮಂತ್ರಿ ಇರಲಿ, ನಮ್ಮ ಇವತ್ತು ಇಡೀ ನೀವು ಹೇಳ್ಕೊತಾ ಇದ್ದೀರಿ ಹೆಮ್ಮೆಯಿಂದ, ನಮ್ಮ ಯುದ್ಧ ಇವತ್ತೇನು ಉಗ್ರವಾದಿಗಳನ್ನ ಹಣಿಯೋ ನಿಟ್ಟಿನಲ್ಲಿ ನೀವೇನು ಕಾರ್ಯಾಚರಣೆ ಮಾಡಿದ್ರಿ, ಇಷ್ಟು ಯುದ್ಧ ಸಾಮಗ್ರಿಗಳು ಇಸ್ರೇಲಿಂದ ಪಡ್ಕೊಂಡಿದ್ದು ಅಂತೇಳಿ ಅದನ್ನು ಅಮೇರಿಕ ವಿರೋಧ ಮಾಡಿದ ನಿಜ ತಾನೇ?
ಇಸ್ರೇಲಿಂದ ಪಡ್ಕೊಂಡಿದ್ದಕ್ಕೆ
ಇಸ್ರೇಲಿಂದ ಏನು ಎಕ್ವಿಪ್ಮೆಂಟು, ಯುದ್ಧ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಅಲ್ಲಿ ಒಡಂಬಡಿಕೆಗೆ, ನಾವೇನು ಒಡಂಬಡಿಕೆ ಮಾಡ್ಕೊಂಡು ಇಸ್ರೇಲಿಂದ ಪಡ್ಕೊಂಡು ಅದಕ್ಕೂ ಸಹ ಅಮೇರಿಕ ವಿರೋಧ ಇತ್ತು. ಆದರೆ ಇವತ್ತೆಲ್ಲ ನಾವು ನಮ್ಮ ಅಲಿಪ್ತ ನೀತಿ ಕಾರಣಕ್ಕೋಸ್ಕರ, ನಮ್ಮ ಇಂಟೆಗ್ರಿಟಿಗೋಸ್ಕರ, ನಮ್ಮ ಸವರ್ನಿಟಿಗೋಸ್ಕರ, ನಮ್ಮ ಸಾರ್ವಭೌಮತೆಗೋಸ್ಕರ, ನಮ್ಮ ಸ್ವತಂತ್ರ ಮತ್ತು ನಮ್ಮ ಇದನ್ನು ನಾವು ಪರಿಪಾಲನೆ ಮಾಡ್ಕೊಂಬಂದಿದ್ದೀವಿ. ಅದಕ್ಕೆ ಮಸಿ ಬಳಿಯೋ ರೀತಿಯಲ್ಲಿ ನೀವು ಇವತ್ತು ಅಮೇರಿಕ ಮಾತಾಡ್ತಾ ಇದೆ ಅಂದರೆ ಅಟ್ಲೀಸ್ಟ್ ಒಂದು ಸ್ಟೇಟ್ಮೆಂಟು, ಇದು ಸುಳ್ಳು, ಇದು ತಪ್ಪು, ಅಥವಾ ಅಮೇರಿಕ ಪ್ರೆಸಿಡೆಂಟ್ಗೆ ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆ ದಯಮಾಡಿ ವಾಪಸ್ ತಗೋಬೇಕು, ನಾವು ನಿಮ್ಮ ಹೇಳಿಕೆಯಿಂದ ಮಾಡೋದಿಲ್ಲ, ಸೊ ನಾವು ಬೇರೆ ಬೇರೆ ಕಾರಣಕ್ಕೆ ತೊಗೊಂಡಿದ್ದೀವಿ, ಸೀಸ್ ಫೈರು ಮಾಡಿದ್ದೀವಿ, ಇದನ್ನು ಒಬ್ಬ ಪ್ರಧಾನಮಂತ್ರಿಗಳು ಹೇಳಿಕೆ ಕೊಡಲಿಲ್ಲ ಅಂದರೆ ಏನು ಅದರ ಉದ್ದೇಶ ಏನಾಗುತ್ತೆ?
ಪ್ರಧಾನಮಂತ್ರಿಗಳೇ ಹೇಳಿಕೆ ಕೊಡಬೇಕು ಅನ್ನುವಂಥದ್ದು ಬೇಡಿಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.